ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back my YouTube channel. Yes, ಮದುವೆ ಪ್ರಿಪ್ರೇಷನ್ ಸ್ಟಾರ್ಟ್ ಆಗಿದೆ ಆಗಲೇ. ಚಪ್ರ ಪೂಜೆ ಇದೆ ಇವತ್ತು. ಚಪ್ರ ಹಾಕ್ತಾ ಇದ್ದಾರೆ ನೋಡಿ, ಸ್ಟಾರ್ಟ್ ಮಾಡಿದ್ದಾರೆ ಆಗಲೇ. ಅಲ್ಲಿ ತೋರ್ಸು. ನಾನು ಯಾರು ನನ್ನನ್ನು ತೋರ್ಸು, ನಾನು ನೆಲ ಒರೆಸ್ತಾ ಇದ್ದೀನಿ. ಗಾಯ್ಸ್ ನೋಡಿ, ನಾನು ನೆಲ ಒರೆಸ್ತಾ ಇದ್ದೀನಿ. ನನಗೆ ನೆಲ ಒರೆಸೋದಕ್ಕೆ ಬಿಟ್ಟಿದ್ದಾರೆ. ಫುಲ್ಲು ಮನೆಯೆಲ್ಲ ಅಳ್ಬಿಟ್ಟಿದ್ದಾರೆ, ಕ್ಲೀನ್ ಮಾಡಬೇಕಿಲ್ಲ. ಇವಾಗಿನ್ನೂ ಚಪ್ರ ಪೂಜೆ ಸ್ಟಾರ್ಟ್ ಆಗಿದೆ. ನಮ್ಮ ಅಕ್ಕ ಸ್ನಾನಕ್ಕೆ ಹೋಗಿದ್ದಾರೆ. ಸೊ ನಾನು ಇವಾಗ ನೆಲ ಒರೆಸಿ ಪೂಜೆ ಮಾಡಿ, ಅಯ್ಯೋ ಕಿತ್ತಾಕ್ತೆ ಗಾಯ್ಸ್ ಇದನ್ನ. ನಮ್ಮತ್ತೆ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ರು.
ಅಲ್ಲಿ ಮಣ್ಣಾಗುತ್ತಂತ ತಡಿ, ಇದು ಕೊಟ್ಮೇಲೆ.
ನಾನು ಸ್ನಾನಕ್ಕೆ ಹೋಗಿ ಫ್ರೆಶ್ ಅಪ್ ಆಗಿ ಬಂದೆ. ಅಷ್ಟರಲ್ಲಿ ನಮ್ಮಕ್ಕ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ನೋಡಿ ಮುಂದೆ ಎಲ್ಲ ಹೇಗೆ ಪೂಜೆ ಮಾಡ್ತಾರೆ ಅಂತ.
ಏ 10 11 ರೂಪಾಯಿ, 20 ಜಾಸ್ತಿ ಆಯ್ತು.
ಸಾಬಿಡಮೆ ಐದು ಇಡು. ಹೂವು ಕಟ್ಟುವ.
ಕಟ್ತಾರೆ, ಪೂಜೆ ಆಗ್ಬೇಕು.
ಅಕ್ಕ ತಿನ್ನು.
ಇಲ್ಲಿ ಇಗ್ಗು ಸಿಕ್ಸು.
ಅಂತ ಆಗಲ್ಲ.
ಇನ್ನೊಂಚೂರು ಹಿಂಗೆ ಅನ್ನು ಕೆಳಗೆ.
ಕೆಳಗ್ ಕಟ್ಟು, ಕೆಳಗ್ ಕಟ್ಟಿಲ್ಲ.
ಇಲ್ಲ, ಕೆಳಗೆ ಹಿಂಗೆ ಇಕ್ಕಕ್ಕ.
ಕಾಯಿ ಇಸ್ಕೊಂಡಿಕ್ಲ.
ಆಗಲ್ಲ, ಕೆಳಗೆ ಹಿಂಗೆ ಹಾಕು.
ಕಾಯಿ
ಕಾಯಿ.
ಇಲ್ಲ ಇಲ್ಲ ಸೂರ್ಯ, ಆ ಕಡೆ ಬಾಸಿಗೆ.
ನೀನ್ ನೋಡತ್ತೆ ಏನು ಮತ್ತೆ ತೋರಿಸ್ತೀನಿ.
Hi guys.
ಇನ್ನು ಪಲಾವ್ ತಿಂದಿಲ್ಲ ಗಾಯ್ಸ್.
ಇಲ್ಲ ಬಾಸ್, ನನ್ನ ಮಗನೇ ಬಂದ್ರೆ ಇವತ್ತು ಮಾಡಿಸ್ತಾರೆ ಯಾರನ್ನ?
ಅತ್ತೆ ಕಟಿಂಗ್ ನೋಡಿ.
ಒಂದ್ 2 ದಿನ ಮುಂಚೆನೆ ಮಾಡಿಸ್ಬೇಕು.
ತೊಳಕ 100 ರೂಪಾಯಿ ಗಾಳಿಗೆ ಹೋದತು ಬಾಳೆಹಣ್ಣಕ್ಕೆ ಮ್ಯಾಕೆ.
ಕಂಕಣ ಕಟ್ಟ ಕಾಳಿಗೆ ಒಂದು ಇದು ಕೊಟ್ಟು ಮಡ್ಲಕ್ಕೆ. ಹಚ್ಕೊಂಡ್ರ ಹಚ್ಕೊಂಡ್ಬರ್ತ ನಾನು.
ಅದು ಹೇಳ್ಕೊಂಡ್ ಕೊಡ್ಬೇಕು ನಾನು.
ಅವ್ರು ದೊಡ್ಡವರಪ್ಪ, ನಮ್ಗೆ ಗೊತ್ತಾಗುತ್ತೆ.
ಅಯ್ಯಯ್ಯಪ್ಪ, ನೆತ್ತಿ ಸುಳಿ.
ಬೀಳ್ತಾನೆ ನನ್ನ ಮಗನ, ಜಾಸ್ತಿ ಆಗ್ತಿದ್ಯಾ ಹಂಗಂಗೆ ಬೀಳಲ್ಲ ಅವನು. ನಮ್ಮ ಶಂಕರಿಗ ನನಗೆ ಬಿಸಿಲು ಮಾಡ ಬಿಸಿಲು
ಹ್ಞೂ, ನೆತ್ತಿ ಸುಳಿಗೆ ಹೊಡಿತತ ಬಿಸಿಲು. ಸ್ನಾನ ಮಾಡಿದ್ಯಲ್ಲ ಅದಕ್ಕೆ ಉರಿ.
ಏಳಿಂದ ಕೊಡಿಸಿ.
ಚಪ್ರ ಪೂಜೆ ಎಲ್ಲ ಆಯಿತು, ಟಿಫನ್ ಮಾಡ್ಕೊಂಡ್ವಿ. ಇವಾಗ mehendi ಸ್ಟಾರ್ಟ್ ಮಾಡಿದ್ದಾರೆ ನಮ್ಮ ಅಕ್ಕಂಗೆ, ಬ್ರೈಡ್ಗೆ. ಅವ್ರಿಗೆ ಬೇರೆ ಕಡೆ ಆರ್ಡರ್ ಇದೆಯಂತೆ, ಸೊ ಹೋಗ್ತಾರಂತೆ. ನೋಡಿ mehendi ಸ್ಟಾರ್ಟ್ ಮಾಡಿದ್ದಾರೆ ಇವಾಗ.
ಈ ಕಡೆ ಫೇಸ್ ಕೊಡಿ ಸ್ವಲ್ಪ ನಿಮ್ಮದು.
ಅಕ್ಕ ಅಲ್ಲಿ ನೋಡಿ.
ಅವರು ವಿಡಿಯೋ ಬಿಡಂಗಿಲ್ಲ ಸುಬ್ಬಿ ಲಕ್ಷ್ಮಿ.
ಇಲ್ಲ, ಅವ್ರೇನು ಬರ್ತಾ ಇಲ್ಲ.
ನೋಡಲ್ಲ, ಮುಖ ಮುಚ್ಕೊಂಡಿಲ್ಲ ಅಂತ ಹೇಳು.
ನಾನು ಇವಾಗ ನಮ್ಮ ಆಂಟಿ ಅವ್ರಿಗೆ mehendi ಹಾಕ್ತೀನಿ.
ಅವಾಗಿನ್ನ ಅಂತ ಪರ್ಶಂಪುರದ ಮಾಡಿಸಿ ನಾವು ಮಾಡಿಸಿದ್ರು ಇನ್ನೊಂದು ಸಲ ಮಾಡಿಸಿದ್ರು ಮಾಡಿಸ್ಬೋದಾಗಿತ್ತು.
ಪಾಪ ಅವ್ರು ಎಲ್ರಿಗೂ ಹಾಕಕ್ಕಾಗಲ್ಲ, ಸೊ ನಾನು ಹಾಕ್ತೀನಿ.
ಇವರು ಬ್ರೈಡಲ್ ಅಲ್ಲ, ಮೈಡಲ್ ಹಾಕ್ತಾರೆ, ಮೈಲ್ಡಾಗಿ ಹಾಕ್ತಾರೆ.
ಇವ್ರು ನಾನು ಬ್ರೈಡಲ್ಗೆ ಹಾಕ್ತೀನಿ.
ಇವರು ನಮ್ಮ ಅತ್ತೆ ನೋಡ್ರಿ, ಕವಿತಾ ಅತ್ತೆ ಅಂತ.
ನೋಡಿ,
ನಾ ಪ್ರಜ್ಜು ಕರ್ಕೊಂಡಾಗ ಐಬ್ರೋ ಮಾಡಿಸಿ
ನೀನ್ ನೆನ್ನೆ ಹೋಗಿದೆ ತಾನು ಚಳ್ಳಕೆರೆ ಆಗಲ, ಅದೇ ಕೆಲಸ ಮಾಡು.
ಹಾಂ, ಇದು ಎಂಥದ್ದು ಅಂತಾರಲ್ಲ ಅಲ್ಲ.
ಕಣ್ಣೆಲ್ಲ ಉರಿತ ಕೈತಾರ, ಕಣ್ಣಾಗ ನೀರ್ ಬರ್ತಾವ. ಇವ್ರ ಮನೆಗೆ ಹೋದ ದಾಸರಿಗೆ ಮಾಡಿಸ್ಕೊತಿದ್ದು ಯಾವತ್ತು ನನ್ನ ನೋಡಿ ಕಣ್ಣು ಚೆನ್ನಾಗಿ ಹಾಕ್ತೀನಿ ನಮ್ಮ mehendi.
ಹ್ಞೂ, ನೀನು ಯಾವಾಗನ ತಗೊಂಬ.
ಅದೇನು ದೊಡ್ಡ ವಿಷಯ.
ಒಂಚೂರು ವರ್ಷ ಕಾಯ್ಕೊಂಡೇನೆ ಜಗತ್ತಂದು ಸೊಸೆ ಬರ್ತಾರೆ. ಎಂತ ಈಟು ಒಂದು ಸಣ್ಣ ಮೊಣಕದಾಗ 5,000.
ನೀ ಕ್ಲಾಸ್ಗೆ ಹೋಗಿದ್ದಮ್ಮಿ ಹಂಗೆ ನಮ್ಮ ಹುಡುಗಿಗೊಂಚೂರು ಕೆಲಸ.
ಇಲ್ಲಿ ಚಪ್ರಕ್ಕೆ ಗರಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಮಾಮ ಅವರು ಎಲ್ಲ ಇನ್ನು ಕಾಯಿ ಸುಲಿತಾ ಇದ್ದಾರೆ. ಕಾಯ ಈ ಕೊಬ್ಬರಿನ ಕಾಯ?
ಕೊಬ್ಬರಿ ಕಾಯಿ ಎರಡು ಮಿಕ್ಸ್ ಇದೆ ನೋಡಿ.
ನೀವು ಸುಮ್ಮನೆ ನೀವು ನಾ ಇವ್ರು ನೋಡಿ, ಇವ್ರು ನಮ್ಮ ಮಾಮ ಫುಲ್ ತಿನ್ಕೊಂಡು.
ಕೊಬ್ಬರಿ ಬೇಕಾ? ತೊಳಿ. ಹಾ, ಕೊಬ್ಬರಿ ನೀವು ರೆಡಿ ಇದೆ.
ಅಯ್ಯೋ.
ತೋರ್ಸ್ಬೇಕಲ್ಲ, ಕೊಬ್ಬರಿ ಕಾಯಿ ಎಲ್ಲ ರೆಡಿ ಇದೆ ತಗ.
ಏ ಓಸ್ ಕುಟ್ಬೇಡ ಕೊಬ್ಬರಿ, ಇನ್ನೂ ಆಗಿಲ್ಲ, ಇದಾಗ್ತಾವು, ಇರ್ಲಿ ಹಂಗೇನೆ.
ಸೊ ನಾನಿವಾಗ ಮೆಹಂದಿ ಹಾಕಿಸ್ಕೋಬೇಕು. ನಮ್ಮ ಅಕ್ಕಂದೇ ಇನ್ನೂ ಫುಲ್ಲು ಮೆಹಂದಿ ಹಾಕ್ತಾ ಇದ್ದಾರೆ, ಇನ್ನೂ ಕಾಲಿಗೆ ಹಾಕಿಲ್ಲ.
ಅವನ್ನೇ ಅದ್ರಾಗ ಇರ್ಲಿ ಅವು ಒಣಗಿ ಅದ್ರಾಗ ಇದ್ದಿದ್ರೆ ಆಗ್ತಾವು ಕೊಬ್ಬರಿನ.
ಅವ್ರಿಗೆ ಟೈಮ್ ಆಗಿದೆ ಅಂತವ್ರೆ, ಒಂದು ಕೈಗೆ ಮಾತ್ರ ಹಾಕಿಸ್ಕೋತೀನಿ.
ಅಲ್ಲ, ಇವು ಓಸ್ ಕುಟ್ಟಕ್ಕೆ ಹೋಗ್ಬೇಡ ಅಂದೆ.
ನಮ್ಮ ಐಶು ಬಂದಿದ್ದಾಳೆ ಬೆಳಗ್ಗೆ ಬಂದು. ಹಾಯ್ ಐಶು. ಮಕ್ಕಳು ನಮ್ಮ ಮೀಶು ದಿವಿಶು ಇಲ್ಲಿದ್ದಾರೆ. ಮೀಶು ಹಾಯ್ ಮಾಡು. ಹಾಯ್.
ಕೆಟ್ಟೋಯ್ತು ಬಿಡು ದಿಶಾ.
ಹೊಡಿಯಕ್ಕಾಗಲ್ಲ ನನಗೆ.
ಸೊ ಗಾಯ್ಸ್, ನಾನು ಎಲ್ರಿಗೂ ಮೆಹಂದಿ ಹಾಕ್ತಿದ್ದೀನಿ ಗಾಯ್ಸ್. ಕುತ್ಕೊಳ್ಳೆ. ಸೊ ಗಾಯ್ಸ್, ಅತ್ತೆ ಎಲ್ಲತ್ತೆ ಹೋಗ್ತಿದ್ಯಾ? ಏನ್ ಗೊತ್ತಾ, ಎಲ್ರಿಗೂ ಮೆಹಂದಿ ಹಾಕ್ತಿದ್ದೀನಿ. ನನಗೆ ಮೆಹಂದಿ ಹಾಕೋರೇ ಯಾರು ಇಲ್ಲ, ಅವ್ರು ಹೋಗ್ತವ್ರೆ. ಒಂದ್ ಕೈಗೆ ಹಾಕಿದೀನಿ ನನ್ನ ತಂಗಿಗೆ, ಒಂದ್ ಕೈಗೆ ಹಾಕಿದೀನಿ. ನೋಡಿ ಗೈಸ್, ನಾನು ಹಾಕಿರೋ ಮೆಹಂದಿ ಡಿಸೈನ್ ಹೇಗಿದೆ?
ಕಮೆಂಟ್ ಮಾಡಿ, ಕಮೆಂಟ್ ಮಾಡ್ದವ್ರಿಗೆಲ್ಲ.
ಫುಲ್ಲು ಬ್ರೈಡಲ್ ಬರಲ್ಲ ನನಗೆ, ಹೆಂಗ್ ಬರುತ್ತೋ ಹಂಗೆ ಹಾಕಿದ್ದೀನಿ. ನಮ್ಮ ಐಶು ಅಕ್ಕ ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ಅದಕ್ಕೆ ಇವ್ರಿಬ್ರಿಗೂ ನಾನು ಇವಾಗ ಒಂದಿಬ್ರಿಗೂ ಹೇಳಿದ್ದೀನಿ, ಹಾಕಿಲ್ಲ ಅಂದ್ರೆ ಎಲ್ಲ ಕೆಡ್ಸಾಕ್ಬಿಡ್ತೀನಿ ಅಂತ.
ಐಶು ಅಲ್ಲಿ ನೋಡು.
ಅಷ್ಟೊತ್ತಿಗೆ ಆಗಿರುತ್ತೆ ಬಿಡು, ಕೆಸ ಕಷ್ಟೊತ್ತಿಗೆ ಅಂಟಿರುತ್ತೆ ಅದು.
ಐಶು ಮೆಹಂದಿ, ಲಕ್ಷ್ಮಿ ಮೆಹಂದಿ.
ಯಾವ್ದು ಚೆನ್ನಾಗಿದೆ ಕಮೆಂಟ್ ಮಾಡಿ.
ಲಕ್ಷ್ಮಿ ಅಕ್ಕ ಐಶು ಅಕ್ಕ ಅನ್ನೋ ನಿನ್ ತಂಗಿ ಅಂತ ಗೊತ್ತಾಗ್ಲಿ ಅವ್ರಿಗೆ.
ಓಕೆ, ನಾನು ಇವ್ರಿಬ್ರಿಗೂ ತಂಗಿ.
ಇವಳು ನನ್ನ ತಂಗಿ, ಇವಳು ನನ್ನ ತಂಗಿ, ಅಕ್ಕ ತರ ಇದ್ದಾಳೆ. ನಾನು ನೋಡಿ ತಂಗಿ ತರ ಇದ್ದೀನಿ.
ನಮ್ಮ ಮನೇಲಿ ಬೂಸ್ಟ್ ಕಾಂಪ್ಲೇನ್ ಜಾಸ್ತಿ ಹಾಕ್ಬಿಟ್ಟಾರ ಗೈಸ್.
ಈ ಜಾಸ್ತಿ ಕುಡಿ ಅಲ್ಲ ಗಾಯ್ಸ್, ನನಗೆ 24 ವರ್ಷ, ನಿನಗೆ ಎಷ್ಟು?
23.
ಇವಳಿಗೆ 23, ಒಂದು ವರ್ಷ ಡಿಫ್ರೆನ್ಸ್ ಅಷ್ಟೇ.
ಅಲ್ಲಿ ಪಲ್ಲಿದ ಒಗ್ಗರಣೆ ವಾಸನೆ
ಬಟ್ ನಾನು ಬೆಳೆದಿಲ್ಲ, ಇವಳು ಬೆಳೆದು ಬಿಟ್ಟಿದ್ದಾಳೆ.
ಏಯ್ ಮಣ್ಣಿಗೆ ನೋಯ್ಕೊಂಡಿರ.
ಅಪ್ಪ, ನನಗಂತೂ ಫುಲ್ ಸುಸ್ತಾಗ್ಬಿಟ್ಟೈತೆ. ಯಾಕೆ ಹೇಳಿ, ಮೆಹಂದಿ ಹಾಕಿಸ್ಕೊಂಡು ಫುಲ್ ಸುಸ್ತಾಗಿದೆ. ನಮ್ಮ ಅಕ್ಕ ನನ್ನ ತಂಗಿ ಹಾಕಿರೋದು. ನಾನು ನಮ್ಮ ಅಕ್ಕ ಮತ್ತೆ ನನ್ನ ತಂಗಿ ಮೆಹಂದಿ ಹಾಕಿದ್ದೀನಿ. ಸೊ ಇವಾಗ ಏನು ಅಂದರೆ, ನಮ್ಮ ಅಕ್ಕ ಬ್ರೈಡ್ ಟು ಬಿ ಮಾಡೋಣ ಅಂತ ಪ್ಲ್ಯಾನ್ ಹಾಕಿದ್ವಿ ಬೆಂಗಳೂರಲ್ಲಿ. ನಮ್ಮ ಅಕ್ಕಗೂ ಟೈಮ್ ಇಲ್ಲ, ನಮಗೂ ಟೈಮ್ ಇರಲಿಲ್ಲ. ಸೊ ನಾವಿವಾಗ ಸುಮ್ಮನೆ ಜಸ್ಟ್ ಫ್ಯಾಮಿಲಿ ಜೊತೆ ಬ್ರೈಡ್ ಟು ಬಿ ಸ್ಪೆಷಲ್ ಆಗಿ ಮಾಡೋಣ ಅಂತ ಕೇಕ್ ತರಿಸಿದ್ದೀವಿ. ಬನ್ನಿ, ಯಾವ ಥರ ಬ್ರೈಡ್ ಟು ಬಿ ಮಾಡ್ತೀವಿ ಅಂತ ನೋಡೋಣ.
ಎಳ್ನೀರ್ ತಂದು ಕೊಟ್ಟಿದ್ನಲ್ಲ, ಆ
ಇವಳು ಏನೋ ಹಾಕ್ತಾಳೆ ನೋಡಿ.
ಆಯ್ತು ಬನ್ನಿ ತಿರ್ಗಿ ಎಳ್ನೀರು.
ಹೇಳ್ತಾನ ನಾನು ಬರ್ರ.
Happy birthday.
ಅಲ್ಲಿ ಇಟ್ಟಿದ್ರಲ್ಲ, ಅದಕ್ಕೆ ಅದು ನಾರ್ಮಲ್ ಕೇಕ್ ಆಗಿದೆ.
ನಾರ್ಮಲ್ ಕೇಕ್
ಜಾನ.
ಅಲ್ಲೋ ಬಿಡ, ಎಲ್ಲ ಹೊಡಿಕೊಂಡು.
ಬರ್ರೆ ಹುಡುಗಿಯರ.
ಮಕ್ಳು ತಿನ್ಸಲ್ಲ ಮಕ್ಳು.
ಬಾ ಹತ್ರಕ್ಕೆ.
ಈ ಕಡೆ, ಈ ಕಡೆ ನೋಡು.
ತಡಿ ತಡಿ, ಬಾರೆ ಮಿಶಾ, ಬಾರೆ.
ಜಾನು.
ಜಾನು, ಗಾನು.
ಹೋಗ್ ಗಾನು.
ಗಾನು, ಬಾ. ಈ ಕಡೆ ಬಾ, ಇಲ್ಲಿ.
ಆ ಕಡೆ, ಆ ಕಡೆ, ಆ ಕಡೆ ಹೋಗು, ನೀನ್ ಆ ಕಡೆ. ನೀನ್ ಆ ಕಡೆ ಹೋಗ, ಆ ಕಡೆ ಹೋಗ, ಆ ಕಡೆ.
ಕೈ ತೊಳ್ಕೊಂಡ್ ಬಂದು.
ಹಂಗ್ ನಿಂತ್ಕ. ನೀನ್ ಹತ್ರ ನಿಂದ ಹತ್ರ.
ಮೀಶಿ ಗಿಡ ಹಂಗೆ ತೆಗಿತಾರೆ.
ಅಲ್ಲಿ ನೋಡಲ್ಲಿ ಫೋಟೋ ತೆಗಿತಾರೆ.
ಬಾರೆ ಮಿಶಾ.
ಅಲ್ಲಿ ಅಲ್ಲಿ ಫೋಟೋ ತೆಗಿತಾರೆ.
ತಗೊಳ್ಳಿ, ತಗೊಳ್ಳಿ.
ಅಲೋಕ್ ಮಿಶು.
ಅವಳಿಗೆ ಅರ್ಧ ಕೊಡು, ಇವಳಿಗೆ.
ಅಲ್ಲಿ ಫೋಟೋ ತೆಗಿತಾರೆ.
ಅದ್ ನಿನ್ ತಂಗಿ ಕೊಡು.
ದಿವಿಶಾ.
ಪ್ಲಾನ್ ಹಾಕ್ಬಾರ್ದು.
ನಾವು ಪ್ಲಾನೇ ಮಾಡಲ್ಲ. ಇವತ್ತು ನೈಟ್ ಪ್ಲಾನ್ ಮಾಡ್ತೀವಿ, ಬೆಳಗ್ಗೆ ಫಂಕ್ಷನ್ ಮಾಡ್ತೀವಿ.
ಲಕ್ಷ್ಮಿ ಪ್ಲಾನ್ ಹಾಕಿದ್ ಯಾಗೂ ಆಗಲ್ಲ ಅದಕ್ಕೆ.
ನಾನ್ ಪ್ಲಾನ್ ಹಾಕ್ತೀನಿ, ಅದಕ್ಕೆ ಯಾರು ಬಂದ್ ಸಪೋರ್ಟಿಂಗ್ ಕೊಡಲ್ಲ.
ನಾನ್ ಕೊಟ್ನಲ್ಲ.
ಅದೇ ಹೇಳ್ತಿರೋದು.
ನಾಯಿ ದಿವಿಶ ಬಸ್.
ಸೂಪರ್ ಆಯ್ತು. ಹಂಗೇನ್ ಮಾಡೋದ್ ನಂಗೆ ಗೊತ್ತಿಲ್ಲ.
ಚೆನ್ನಾಗಿತ್ತು.
ಕೂದ್ಲು ಬಿ ಜುಟ್ ನೋಡಿ ನಿಂದು, ಅದು ಜುಟ್ಟ ಐತೆ.
ಅಲ್ಲ, ಇನ್ನೊಂದು ಹೊಡಿಯಲ್ಲ ಅದನ್ನ.
ಅದ್ಯಾವ್ದೋ ಮಿಣಿ ಮಿಣಿ ದೊಡ್ಡ ಅದೇನಾದ್ರು ದೊಡ್ಡದಿತ್ತಲ್ಲ ಅದು.
ಅಷ್ಟೇನಾ ಬಿಡು.
Thank you, thank you so much.
ಅದು ಉತ್ತಮ.
ಅಪ್ಪ, ಇವಾಗ ಎಲ್ರಿಗೂ mehendi ಹಾಕ್ತಾ ಇದ್ದೀವಿ. ನಮ್ಮ ಅಮ್ಮಂಗೆ ಪಾಪ ನಾನು ಸ್ವಲ್ಪ ಒಂದು ಇಷ್ಟ ಹಾಕ್ಕೊಟ್ಟಿದ್ದೀನಿ. ಇಲ್ಲಿಂದ ನಮ್ಮ ಅಕ್ಕ ಕಂಟಿನ್ಯೂ ಮಾಡಿದ್ದಾರೆ. ನಮ್ಮ ಆಂಟಿ ನೋಡಿ, ಪಾಪ ನಾನು ಚೆನ್ನಾಗಿ ಹಾಕಿಲ್ಲ ನಮ್ಮ ಆಂಟಿಗೆ. ನಡೆಯುತ್ತಾ ಆಂಟಿ? Thanks aunty. ಅತ್ತೆ, ಎಲ್ಲಿ ನಿಮ್ಮ mehendi ತೋರಿಸಿ. ವಾವ್, ನೈಸ್. ಶುಭ, ಚೆನ್ನಾಗಿ ಹಾಕಿದ್ಯಾ.
ನೀನ್ ಅವಳಿಗೆ ಹಚ್ಕೊ, ಅವಳು ನಿಂಗೆ ಹಚ್ಕೊ, ಸರಿ.
ಸೊ ಗಾಯ್ಸ್, mehendi ಎಲ್ಲ ಹಾಕಿದ್ದಾಯ್ತು. ಈಗ ರಂಗೋಲಿ ಹಾಕ್ಬೇಕು. ಸೊ ನಾನು ನಮ್ಮ ಅತ್ತೆ ರಂಗೋಲಿ ಹಾಕಿದಾರಂತ ತೋರಿಸ್ತೀನಿ. ವಾವ್, ಏನತ್ತೆ ಹಿಂಗೆ ಇಷ್ಟು ಚೆನ್ನಾಗಿ ಹಾಕಿದ್ದೀರಾ?
ಎರಡೆಳೆಗೆ ಆಗ್ತಿದೆಯತ್ತೆ. ನೈಸ್ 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 ಸತೆ, ಸೂಪರ್. ಸೊ ಗೈಸ್, ನಾನಿಲ್ಲಿ ರಂಗೋಲಿ ಹಾಕ್ತೀನಿ. ಯಾವ ಥರ ಹಾಕ್ತೀನಿ ಅಂತ ನೋಡೋಣ, ಓಕೆನಾ?
ಚೆನ್ನಾಗಿ ಕಾಣ್ಸತ್ ಕಣೆ ಅಲ್ಲೇ. ಚೆನ್ನಾಗೈತಿ. ಹತ್ರ ಬರೋಣ.
ಇದು ಫುಲ್ ಕಲರ್ ತುಂಬಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತತೆ.
ದೂರ ಮಾಡ್ಬೇಕಾ, ಹತ್ರ ಮಾಡ್ಬೇಕಾ? ಹಾ. ಸಖತ್ತಾಗೈತಿ.
ನನ್ನನ್ನು ತೋರ್ಸತ್ತೆ.
ನೀನು ತೋರಿಸ್ದೆ ನಾನು.
ಗೈಸ್, ನಾನು ರಂಗೋಲಿ ಹಾಕ್ತಾ ಇದ್ದೀನಿ. ಅಲ್ಲಿ ಎಲ್ಲರೂ mehendi ಇನ್ನೂ ಹಾಕೋತಾ ಇದ್ದಾರೆ. ಫುಲ್ ಆ ರಂಗೋಲಿ ಫೈನಲ್ ಫಿನಿಶಿಂಗ್ ಹೆಂಗೆ ಬರುತ್ತೆ ಅಂತ ನಾನು ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ. ಕಲರ್ಸ್ ತುಂಬಬೇಕು ಅದಕ್ಕಿನ್ನು, ಆಯಿತಾ? ಕಲರ್ಸ್ ತುಂಬಿ ಲಾಸ್ಟಲ್ಲಿ ಹೇಗೆ ಕಾಣಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಫೈನಲಿ ಕಲರ್ಸ್ ಎಲ್ಲ ತುಂಬಿದ್ದೀವಿ. ಅಯ್ಯೋ, ಫುಲ್ಲು ಸುಸ್ತಾಗ್ಬಿಟ್ಟೈತೆ mehendi ಹಾಕಿ, ಈ ರಂಗೋಲಿ ಹಾಕಿ. ಯಪ್ಪ, ಇವಾಗ ಮತ್ತೆ ನಮ್ಮ ಅಕ್ಕಂಗೆ ನೋಡಿ, ಇವಾಗ ಅಕ್ಕಂಗೆ mehendi ಕೂಡ ಹಾಕಿದ್ದೀವಿ ಮತ್ತೆ. ಫುಲ್ ಟಯರ್ಡ್ ಆಗಿಬಿಟ್ಟೈತೆ. Good night guys, see.